ಅವರು ಶ್ರೀಯುತ ವೆಂಕಟೇಶ್ ಅಶೋಕ್ ಕಾಟ್ವೆ ಅವರು. ಇವರು ಅತ್ಯಂತ ಕಿರಿಯ ವಯಸ್ಸಿನವರು. ಡಿಗ್ರಿಯನ್ನ ಕಂಪ್ಲೀಟ್ ಮಾಡಿಕೊಂಡು ಸಣ್ಣ ವಯಸ್ಸಿನಲ್ಲೇ VAK foundation, ಅಂದ್ರೆ ವೆಂಕಟೇಶ್ ಅಶೋಕ್ ಕಾಟ್ವೆ ಫೌಂಡೇಶನ್ ಅಂತ ಒಂದು ಸಂಸ್ಥೆಯನ್ನ ಹುಟ್ಟು ಹಾಕಿ ಅದರ ಅಧ್ಯಕ್ಷರಾಗಿ ಮತ್ತೆ ಹುಬ್ಬಳ್ಳಿ ಧಾರವಾಡದಲ್ಲಿ ಡೆವಲಪರ್ಸ್ ಮತ್ತು ಬಿಲ್ಡರ್ಸ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವರು ನೋಡೋದಕ್ಕೆ ಅತ್ಯಂತ ಸಣ್ಣ ವಯಸ್ಸಿನವರು. ಅವರ ಸಾಧನೆ ನೋಡಿದರೆ ಒಂದ್ ಸ್ವಲ್ಪ ನಮಗೂ ನಿಮ್ಮೆಲ್ಲರಿಗೂ ಕಣ್ಣು ನಿಬ್ಬೆರಗಾಗ್ತವೆ. ಯಾಕಪ್ಪ ಅಂದ್ರ ಈ ಪ್ರತಿಶತ ಒಂದು 5ರಿಂದ 6 ವರ್ಷದೊಳಗೆ ಅವರು 15ರಿಂದ 16,000 ಸಸಿಗಳನ್ನ ನೆಟ್ಟಿದ್ದಾರೆ. ಸಸಿಗಳನ್ನ ನೆಡುವುದು ಅಷ್ಟೇ ಅಲ್ಲದ ಅದಕ್ಕೆ ಏನ್ ಮಾಡ್ಯಾರ, ನಾವು ನೆಟ್ಟು ಸುಮ್ಮನೆ ಆಗೋದಲ್ದ ಅದಕ್ಕೊಂದು ಸಂರಕ್ಷಣೆ ಬೇಕಲ್ಲ. ಆ ಸಂರಕ್ಷಣೆ ಮಾಡೋದಕ್ಕೆ ಏನ್ ಮಾಡಿದಾರ, ಯಾವ್ದಾದ್ರು ದನಗಳು ಮತ್ತೆ ಯಾವ್ದಾದ್ರು ಪಶು ಪಕ್ಷಿಗಳು ತಿನ್ಬಾರ್ದು ಅಂತ ಹೇಳಿ ಅದಕ್ಕೆ ನೆಟ್ ಕವರ್ ಮಾಡಿ ಅದನ್ನ ಸಂರಕ್ಷಣೆಯನ್ನು ಸತಕ್ ಮಾಡಿದ್ದಾರೆ. ಸುಮಾರು 15ರಿಂದ 16,000. ಅಷ್ಟೇ ಅಲ್ಲದೆ ಮತ್ತೇನ್ ಮಾಡಿದಾರ ಅಂದ್ರೆ 15ರಿಂದ ಸುಮಾರು 20,000 ಬಡ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಕಿಟ್ ಮತ್ತು ಬ್ಯಾಗ್. ಯಾರಿಗೆ ಬ್ಯಾಗ್ ಕೊಡಿಸೋದಕ್ಕೆ ಆಗೋದಿಲ್ಲ ಮತ್ತು ಯಾರಿಗೆ ತಮ್ಮ ಮಕ್ಕಳ ವಸ್ತುಗಳನ್ನು ಕೊಡಿಸೋದಕ್ಕಾಗೋದಿಲ್ಲ, ಅಂತಹ ವಿದ್ಯಾರ್ಥಿಗಳಿಗೆ 15,000ದಿಂದ 20,000ದೊಳಗೆ ಎಕ್ಸಾಮ್ ಕಿಟ್ ಮತ್ತು ಬ್ಯಾಗ್ಗಳನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಲಾಕ್ಡೌನ್ ಒಳಗ, ಲಾಕ್ಡೌನ್ ಇಂದ ಇಲ್ಲಿ ಮಟ್ಟ ಅಂದ್ರೆ ಒಂದು 20,000 ರೇಷನ್ ಕಿಟ್ಗಳನ್ನು ಹಂಚಿದ್ದಾರೆ ಅವರು. ಒಂದು ಜೋರಾದ ಚಪ್ಪಾಳೆ. ಯಾಕಂದ್ರೆ ಅವ್ರು ನೋಡಕ್ಕೆ ಅಷ್ಟು ಸಣ್ಣ ವಯಸ್ಸಿನವ್ರು ಕಾಣ್ತಾರ, ಆದ್ರೆ ಅವ್ರ ಸೇವೆ ಮಾಡಬೇಕನ್ನುವ ಮನೋಭಾವ ಎಷ್ಟೈತೆ ಅಂತ ನಾವು ತಿಳ್ಕೊಬೇಕು. ಒಂದು 15ರಿಂದ 20,000ದೊಳಗೆ ರೇಷನ್ ಕಿಟ್ ಹಂಚಿದ್ದಾರೆ. ಮತ್ತು ಇದಲ್ಲದ ಧಾರ್ಮಿಕ ಕಾರ್ಯಕ್ರಮಗಳಂತೂ ಲೆಕ್ಕ ಇಲ್ಲ. ಅವರು ಧಾರ್ಮಿಕ ಕಾರ್ಯಕ್ರಮಕ್ಕೆ ಅವರು ಧನ ಸಹಾಯ ಆಗಿರ್ಬೋದು, ತಮ್ಮ ಮನಸ್ಸಿನ ಸಹಾಯ ಆಗಿರ್ಬೋದು, ಅವ್ರಿಗೆ ಏನು ತಿಳಿತೈತಿ ಎಲ್ಲವನ್ನು ಮಾಡಿದ್ದಾರೆ. ಅಂಥವರು ಇವತ್ತಿನ ದಿವಸ ಸಮಾಜದ ಮುಖಂಡರಾಗಿದ್ದಾರೆ, ಯುವ ನಾಯಕರಾಗಿ ನಮ್ಮೆಲ್ಲರ ಮುಂದೆ ಇದ್ದಾರೆ. ಅಂಥವರು ನಮ್ಮ ಮಠಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಎಲ್ಲರೂ ಸ್ವಾಗತ ಮಾಡೋಣ. ಅಂತಹ ಶ್ರೀಯುತ ವೆಂಕಟೇಶ್ ಕಾಟ್ವೆ ಅವರು ನಮ್ಮ ಮಠದ ವತಿಯಿಂದ ಹಾಗೂ ನಮ್ಮ ಗುರುಗಳ ವತಿಯಿಂದ ಗುರುರಕ್ಷೆಯನ್ನ ಸ್ವೀಕರಿಸಬೇಕಂತ ಸರ್ ಅಲ್ಲಿ ಕೇಳ್ಕೊತೀನಿ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.